ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವ್ರಿ. ನಮ್ಮ ಊರಾಗ ನೋಡ್ರಿ ಮಳೆ ಎಷ್ಟು ಚಂದ ಹತ್ತೈತಿ. ಇದು ಫಸ್ಟ್ ಟೈಮ್ ನೋಡ್ರಿ ಇವತ್ತು ಮಳೆ ಆಗತ್ತಿದ್ದ. ಅಲ್ಲಿ ಮಳೆ ಆಗೋ ಸಲುವಾಗಿ ನಾವಿಲ್ಲಿ ನೋಡ್ರಿ ಕಡ್ಲಿ ಹುರಿಯಾಕತ್ತೀವ್ರಿ. ಮಳೆ ಹತ್ತಿದಾಗ ಕಡ್ಲಿ, ಚಾ, ಶೇಂಗಾ ಇವೆಲ್ಲ ಹುರ್ಕೊಂಡು ತಿಂದ್ರೆ ನೋಡ್ರಿ ಸ್ವಲ್ಪ ಸಮಾಧಾನ ಆಕತಿ. ಯಾರೆಲ್ಲ ಮಳೆ ಹತ್ತಿದಾಗ ಶೇಂಗಾ ಕಡ್ಲಿ ಹುರ್ಕೊಂಡು ತಿಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗೆ ಕಡ್ಲಿ ತವೆ ಒಳಗೆ ಹಾಕಿ ಗುಂಡ್ಕಲ್ಲಿ ಸ್ವಲ್ಪ ಸರಿಪ ಕೈ ಆಡಿಸ್ಬೇಕ್ರಿ. ಕೈ ಆಡಿಸಿ ಆಮೇಲೆ ಅದಕ್ಕೆ ಉಪ್ಪಿನ ನೀರು ಮಾಡಿ ಹಾಕಿರ ಮನ್ಗಂಡು ಮಸ್ತ್ ಹತ್ತ ನೋಡ್ರಿ. ಇದನ್ನ ಕಿಲಿಟಿ ನೋಡ್ರಿ ನಮ್ಮ ಕಡ್ಲಿ ರೆಡಿ ಆಗ್ಯಾವ ನೋಡ್ರಿ. ಹಿಂಗೆ ಜವಾರಿ ಕಡ್ಲಿ ರೀ ಇವ. ಅಂದ್ರೆ ಇನ್ನೊಂಥರ ಪಾರಮ್ ಕಡ್ಲಿ ಸಿಗ್ತಾವ್ರಿ ದೊಡ್ಡವ, ಅವಕ್ಕೆ ಕಾಬೂಲ್ ಕಡ್ಲಿಕಾಯಿ ಅಂತಾರೆ ರೀ, ಕಡ್ಲಿ ಕಾಳು ಅಂತಾರೆ ರೀ. ಹ್ಞೂ ನಾ ಇವನ್ನ ಜವಾರಿ ಕಡ್ಲಿ ನೋಡ್ರಿ ಇವ. ಯಾವ ಊರಾಗೆಲ್ಲ ಮಳೆ ಹತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಊರಾಗ ಮಾತ್ರ ಈಗ ಒಂದು ಸೆಳಕಾಯಿ ಹೋಗೈತ್ರಿ ಮಳೆ, ಇನ್ನೂ ಸ್ವಲ್ಪ ಸ್ವಲ್ಪ ಹನಿ ಹನಿ ಬರತೈತಿ ನೋಡ್ರಿ. Thank you, ನಮಸ್ಕಾರ.